ನನ್ನ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳೇ, ಇವತ್ತು ನಾವು ಕನ್ನಡ ವಿಷಯದ ಐದನೇ ಪಾಠವಾದ ಅಜ್ಜಿಯ ತೋಟದಲ್ಲಿ ಒಂದು ದಿನ ಪಾಠವನ್ನು ಪ್ರಾರಂಭಿಸೋಣ. ಈ ಪಾಠವನ್ನು ಪ್ರಾರಂಭಿಸುವ ಮುಂಚೆ ಕೆಲವೊಂದಿಷ್ಟು ಬೆಳೆಗಳ ಪರಿಚಯವನ್ನು ನಾನು ನಿಮಗೆ ಮಾಡಿಕೊಡ್ತೀನಿ. ನೋಡಿ, ಈ ಚಿತ್ರವನ್ನು ಗಮನಿಸ್ರಿ. ಈ ಚಿತ್ರದಲ್ಲಿ ಕಾಣುವಂತಹ ಬೆಳೆ ಯಾವುದು? ಇದು ಕಾಫಿ ಬೆಳೆ. ಈ ಕಾಫಿ ಬೀಜಗಳು ಹಸಿಯಾಗಿರುವಾಗ ಕಾಯಿಗಳು ಈ ರೀತಿಯಾಗಿರ್ತಾವ. ಒಣಗಿದ ನಂತರ ಚಾಕ್ಲೇಟ್ ಬಣ್ಣಕ್ಕೆ ತಿರುಗ್ತಾವ. ನೋಡ್ರಿ, ಕಾಫಿ ಎಸ್ಟೇಟ್ಗಳು ಈ ರೀತಿಯಾಗಿರ್ತಾವ. ಈ ಕಾಫಿ ಎಸ್ಟೇಟ್ಗಳನ್ನು ನಾವು ಹೆಚ್ಚಾಗಿ ಹೊರನಾಡು, ಮಡಿಕೇರಿ, ಉದಕಮಂಡಲ ಅಂದರೆ ಊಟಿ ಇಂತಹ ಸ್ಥಳಗಳಲ್ಲಿ ಹೆಚ್ಚಾಗಿ ಕಾಣ್ತೀವಿ. ಯಾಕೆ ಹೆಚ್ಚಾಗಿ ತೇವಾಂಶಪೂರಿತವಾಗಿರುವಂತಹ ಸ್ಥಳಗಳಲ್ಲಿಯೇ ಈ ಬೆಳೆಯನ್ನು ಬೆಳೀತಾರೆ? ಯಾಕಂದ್ರೆ ಈ ಬೆಳೆಗೆ ಬಹಳಷ್ಟು ನೀರಿನಂಶ ಬೇಕು. ಅದಕ್ಕೆ ಎಲ್ಲಿ ಹೆಚ್ಚು ಮಳೆ ಬೀಳ್ತಿರ್ತದನೋ, ಎಲ್ಲಿ ವಾತಾವರಣ ತಂಪಾಗಿರ್ತದನೋ ಅಲ್ಲಿ ಈ ಬೆಳೆಯನ್ನು ಹೆಚ್ಚಾಗಿ ಬೆಳೀತಾರೆ. ಈ ಚಿತ್ರವನ್ನು ಗಮನಿಸ್ರಿ. ಇದು ಯಾವ ಬೆಳೆ? ಇದು ಗೋಧಿ. ಈ ಗೋಧಿಯಿಂದ ನೀವು ಮನೆಯಲ್ಲಿ ನಿಮ್ಮ ತಾಯಂದರು ದಿನಾಲೂ ತಯಾರಿಸ್ತಾರಲ್ಲ, ಚಪಾತಿ, ಪರೋಟ, ಹೋಳ್ಗೆ ಈ ರೀತಿಯ ಖಾದ್ಯಗಳನ್ನು ನಾವು ತಯಾರಿಸ್ತೀವಿ. ಇನ್ನು ಈ ಚಿತ್ರವನ್ನು ಗಮನಿಸ್ರಿ. ಇದು ಅಡಿಕೆ ಬೆಳೆ. ನೋಡ್ರಿ, ಈ ಅಡಿಕೆ ಹಸಿಯಾಗಿರುವಾಗ ಈ ಹಣ್ಣುಗಳು ಈ ರೀತಿಯಾಗಿರ್ತಾವ. ಒಣಗಿದ ನಂತರ ಇವು ಕೂಡ ಚಾಕ್ಲೇಟ್ ಬಣ್ಣಕ್ಕೆ ತಿರುಗ್ತಾವ. ಇನ್ನು ಈ ಚಿತ್ರವನ್ನು ಗಮನಿಸ್ರಿ. ಇದು ಯಾವ ಬೆಳೆ? ಇದು ರಾಗಿ. ನೋಡ್ರಿ, ಈ ರಾಗಿಯಿಂದ ನಾವು ರಾಗಿ ರೊಟ್ಟಿಯನ್ನು, ರಾಗಿ ಅಂಬಲಿಯನ್ನು, ರಾಗಿ ಮುದ್ದೆಯನ್ನು ತಯಾರಿಸ್ತೀವಿ. ಈ ರಾಗಿ ದೇಹದ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದು. ಈ ರಾಗಿ ಬಗ್ಗೆ ಒಂದು ಮಾತದ, ಹಿಟ್ಟಂ ತಿಂದಂ ಬೆಟ್ಟಂ ಕಿತ್ತಿಟ್ಟಂ. ಇದರ ಅರ್ಥ ಏನಪ್ಪ ಅಂತಂದ್ರೆ, ಯಾರು ರಾಗಿಯನ್ನು ಹೆಚ್ಚಾಗಿ ಸೇವಿಸ್ತಾರೋ ಅವರು ಬಹಳಷ್ಟು ಶಕ್ತಿವಂತರ ಶಕ್ತಿವಂತರಾಗಿರ್ತಾರ ಅನ್ನೋದು ಈ ಮಾತಿನ ಅರ್ಥ. ಇನ್ನು ಇದು ಮೆಣಸಿನಕಾಯಿ. ನೋಡ್ರಿ, ಮೆಣಸಿನಕಾಯಿ ನಿಮ್ಮ ಮನೆಯಲ್ಲಿ ನಿಮ್ಮ ತಾಯಂದರು ದಿನಾಲು ಬೆಳಗ್ಗೆ ಉಪಹಾರ ತಯಾರಿಸ್ತಾರಲ್ಲ, ಈ ಮೆಣಸಿನಕಾಯಿಯನ್ನು ಬಳಸ್ತಾರೆ. ಅದೇ ರೀತಿ ಮನೆಯಲ್ಲಿ ಮಾಡುವಂತಹ ಸಾಂಬಾರು, ಆಮೇಲೆ ಪಲ್ಯಗಳಲ್ಲೆಲ್ಲ ಮಸಾಲೆ ಖಾರವನ್ನು ಬಳಸ್ತೀವಲ್ಲ, ಮೆಣಸಿನಕಾಯಿಯಿಂದ ತಯಾರಿಸಿರುವಂಥದ್ದು. ಸರಿ, ಹಾಗಿದ್ರೆ ಈಗ ನಾವು ಪಾಠವನ್ನು ಪ್ರವೇಶ ಮಾಡೋಣ.
ಗಮನಿಸ್ರಿ ಮಕ್ಕಳೇ, ಮಲೆನಾಡ ತಪ್ಪಲಿನಲ್ಲಿರುವ ಒಂದು ಊರು ಕಣಬೂರು. ಅಲ್ಲೊಂದು ಹಿರಿಯ ಪ್ರಾಥಮಿಕ ಶಾಲೆ. ಆ ಶಾಲೆಯ ಮಕ್ಕಳು ಕಿಶೋರನ ಅಜ್ಜಿಯ ತೋಟಕ್ಕೆ ಗುರುಗಳೊಂದಿಗೆ ಹೊರಸಂಚಾರ ಹೊರಟರು. ಕಿಶೋರನ ಅಜ್ಜಿಯ ಮನೆ ಬೆಟ್ಟದ ತಪ್ಪಲಿನಲ್ಲಿದೆ. ಮನೆಯ ಹಿಂದಿನ ಗುಡ್ಡದಲ್ಲಿ ಗೇರು ಮರಗಳಿವೆ. ಅಡಿಕೆ ತೋಟ ದಾಟಿ ಮುಂದೆ ಹೋದರೆ ಭತ್ತದ ಗದ್ದೆಗಳಿವೆ. ಮಕ್ಕಳೆಲ್ಲರೂ ಗದ್ದೆಯ ಹತ್ತಿರ ಬಂದು ತಲುಪಿದರು. ನೋಡಿ ಮಕ್ಕಳೇ, ಮಲೆನಾಡ ತಪ್ಪಲಿನಲ್ಲಿರುವಂತಹ ಒಂದು ಊರು ಕಣಬೂರು. ಈ ಕಣಬೂರಿನಲ್ಲೇ ಒಂದು ಹಿರಿಯ ಪ್ರಾಥಮಿಕ ಶಾಲೆ ಇರ್ತದ. ಆ ಶಾಲೆ ಮಕ್ಕಳೆಲ್ಲ ಏನು ಮಾಡ್ತಾರೆ, ಒಂದ್ಸಲಿ ಹೊರ ಸಂಚಾರಕ್ಕೆ ಹೋಗಬೇಕು ಅಂಥೇಳಿ ನಿರ್ಧಾರ ಮಾಡ್ತಾರೆ. ನೋಡ್ರಿ, ನಾವು ಕೂಡ ಗುಳ್ಳವನ ಊಟಕ್ಕೆ ಹುಲ್ಯಾಳಕ್ಕೆ ಹೋಗಿರ್ತೀವಲ್ಲ ಹೊರ ಸಂಚಾರಕ್ಕೆ, ಅದೇ ರೀತಿ ಈ ಮಕ್ಕಳೆಲ್ಲ ಅಜ್ಜಿ ತೋಟಕ್ಕೆ ಹೋಗಬೇಕು ಅಂಥೇಳಿ ವಿಚಾರ ಮಾಡಿದರು. ಕಿಶೋರನ ಅಜ್ಜಿ ಮನೆ ಎಲ್ಲದ? ಬೆಟ್ಟದ ತಪ್ಪಲಿನಲ್ಲೈತಿ. ನೋಡ್ರಿ, ಆ ಅಜ್ಜಿ ಮನೆ ಆ ಮಲೆನಾಡ ತಪ್ಪಲಿನೊಳಗದ. ಮನೆ ಹಿಂದಿನ ಗುಡ್ಡದಲ್ಲೆಲ್ಲ ಏನದಾವ? ಗೇರು ಮರಗಳದಾವ. ಅಡಿಕೆ ತಾ ತೋಟವನ್ನು ದಾಟಿ ಮುಂದೆ ಹೋದ್ರೆ ಅಲ್ಲಿ ಭತ್ತದ ಗದ್ದೆಗಳು ಕೂಡ ಅದಾವ. ಭತ್ತ ಅಂದ್ರೆ ಅಕ್ಕಿ. ಈ ಭತ್ತವನ್ನು ಸೀಳಿದಾಗ ಒಳಗಡೆ ಅಕ್ಕಿ ಸಿಗ್ತದ ನಮಗೆ. ಮಕ್ಕಳೆಲ್ಲರೂ ಗದ್ದೆ ಹತ್ತಿರ ಬಂದು ತಲುಪಿದ್ರು. ಮಕ್ಕಳೇ, ಈ ಚಿತ್ರದಲ್ಲಿ ನೀವು ಗಮನಿಸ್ರಿ, ಮಲೆನಾಡ ತಪ್ಪಲಿನ ಪ್ರದೇಶ ಈ ರೀತಿಯಾಗಿರ್ತದ. ಆಮೇಲೆ ಗೇರು ಮರದ ಹಣ್ಣುಗಳು ಈ ರೀತಿಯಾಗಿ ನೀವು ಗಮನಿಸ್ರಿ. ಈ ಚಿತ್ರದಲ್ಲಿ ಕಾಣಿಸ್ತಾವಲ್ಲ, ಇವು ಗೇರು ಮರ. ಗೋಡಂಬಿ ಅಂತೀರಲ್ಲ, ಇಲ್ಲಿ ಮೇಲೆ ಹಣ್ಣುಗಳಿರ್ತಾವ, ಕೆಳಗಡೆ ಗೋಡಂಬಿಗಳಿರ್ತಾವ. ಅವುಗಳನ್ನು ನಾವು ಬಿಡಿಸಿ ಆಹಾರ ಪದಾರ್ಥಗಳಲ್ಲೆಲ್ಲ ತಯಾರಿಸುವಾಗ ಬಳಸ್ತೀವಿ. ಮುಂದಿನ ಪ್ಯಾರವನ್ನು ಗಮನಿಸ್ರಿ. ಇದು ಯಾವ ಬೆಳೆ ಎಂದು ಪೀಟರ್ ಪ್ರಶ್ನಿಸಿದ. ಇದು ಭತ್ತದ ಬೆಳೆ ಎಂದರು ಗುರುಗಳು. ಓ, ಇದೇನಾ ಭತ್ತದ ಪೈರು? ತೆನೆಗಳನ್ನು ಕೈಯಿಂದ ಮುಟ್ಟಿ ಪ್ರಶ್ನಿಸಿದ ಪೀಟರ್. ಒಂದು ಭತ್ತದ ತೆನೆಯನ್ನು ಕಿತ್ತುಕೊಟ್ಟು, ತಗೋ, ಇದನ್ನು ಬಿಡಿಸಿ ನೋಡು ಎಂದರು ಗುರುಗಳು. ಶೀಲಾ ತಾನು ತಾನೂ ಒಂದು ತೆನೆ ಕೀಳಲು ಬಾಗಿದಾಗ ಒಂದು ಕಪ್ಪೆ ಚಂಗನೆ ಕುಪ್ಪಳಿಸಿತು. ಸರಸರ ಒಂದು ಹಾವು ಹತ್ತಿರದಲ್ಲೇ ಸರಿದು ಹೋಯಿತು. ಮಕ್ಕಳು ಭಯದಿಂದ ಹಿಂದೆ ನೆಗೆದರು.
ಹೆದರಬೇಡಿ, ಅವು ನಮಗೆ ಏನೂ ಮಾಡುವುದಿಲ್ಲ. ಹಾವು, ಕಪ್ಪೆ, ಕೀಟ, ಹಕ್ಕಿ, ಮೊಲ, ಹಂದಿ, ಮುಂಗುಸಿ ಮುಂತಾದ ಪ್ರಾಣಿಗಳು ಸಾಮಾನ್ಯವಾಗಿ ತೋಟದ ಸುತ್ತಮುತ್ತ ಇರುತ್ತವೆ ಎಂದರು ಗುರುಗಳು. ನೋಡ್ರಿ, ಅಜ್ಜಿ ತೋಟಕ್ಕೆ ಎಲ್ಲರೂ ಮಲೆನಾಡಿನಲ್ಲಿರುವಂತಹ ತಪ್ಪಲು ಪ್ರದೇಶಕ್ಕೆ ಹೋಗಿದ್ರು. ಆಗ ಆ ಅಜ್ಜಿ ತೋಟದೊಳಗೆ ಸಾಕಷ್ಟು ಬೆಳೆಗಳನ್ನು ಅವರೆಲ್ಲ ಏನು ಮಾಡ್ತಾರ, ಗಮನಿಸ್ತಾರ. ಆಗ ನೋಡ್ರಿ, ನಿಮ್ಗೆ ಏನಾದರೂ ಗೊತ್ತಿರಲಿಲ್ಲ ಅಂದ್ರೆ ನೀವು ನಿಮ್ಮ ತಂದೆ ತಾಯಿಗಳನ್ನು ಅಥವಾ ನಮ್ಮನ್ನು ಪ್ರಶ್ನೆ ಮಾಡ್ತೀರಲ್ಲ, ಅದೇ ರೀತಿ ಅಲ್ಲಿ ಪೀಟರ್ ಕೂಡ ಪ್ರಶ್ನೆ ಮಾಡ್ತಾನೆ ಗುರುಗಳಿಗೆ, ಇದು ಯಾವ ಬೆಳೆ ಅಂಥೇಳಿ ಗುರುಗಳನ್ನು ಪ್ರಶ್ನೆ ಮಾಡ್ತಾನೆ. ಆಗ ಗುರುಗಳು ಏನು ಮಾಡ್ತಾರ, ಇದು ಭತ್ತದ ಬೆಳೆ ಅಂಥೇಳಿ ಅವರಿಗೆ ಪರಿಚಯ ಮಾಡಿಕೊಡ್ತಾನ. ಓ, ಇದೇನಾ ಭತ್ತದ ಪೈರು? ತೆನೆಗಳನ್ನು ಕೈಯಿಂದ ಮುಟ್ಟಿ ಪ್ರ ಪೀಟರ್ ಏನು ಮಾಡ್ತಾನ, ಪ್ರಶ್ನೆ ಮಾಡ್ತಾನ. ಅದಕ್ಕೆ ಗುರುಗಳು ಏನು ಮಾಡ್ತಾರ, ಒಂದು ಭತ್ತದ ತೆನೆಯನ್ನು ಕಿತ್ಕೊಟ್ಟು ಇದನ್ನು ಬಿಡಿಸಿ ನೋಡ್ರಿ, ಅದ್ರ ಒಳಗೆ ಅಕ್ಕಿ ಸಿಗ್ತದ ಅಂಥೇಳಿ ಹೇಳ್ತಾರೆ. ಅದಕ್ಕೆ ಶೀಲಾ ಅನ್ನೋ ಹುಡುಗಿ ಏನು ಮಾಡ್ತಾಳ, ನಾನು ಕೂಡ ಪರೀಕ್ಷೆ ಮಾಡ್ತೀನಿ ಅಂತ ತಿಳ್ಕೊಂಡು ಅದನ್ನು ತೆನೆ ಕೀಳ್ಬೇಕಂತ ಏನು ಬಾಗ್ತಾಳಲ್ಲ, ಅಲ್ಲಿ ಒಂದು ಕಪ್ಪೆ ಅಲ್ಲಿಂದ ಜಿಗಿದು ಬರ್ತದ. ಆಗ ಅದರ ಹತ್ತಿರದಲ್ಲೇ ಒಂದು ಹಾವು ಕೂಡ ಸರಿದು ಹೋಗ್ತದ. ಆಗ ಮಕ್ಕಳೇನು ಮಾಡ್ತಾರೆ, ಎಲ್ಲರೂ ಅಂಜಿಕೆಯಿಂದ ಹಿಂದೆ ಜಿಗಿದು ಬಿಡ್ತಾರೆ. ಅದಕ್ಕೆ ಅಲ್ಲಿ ಶಿಕ್ಷಕರು ಹೇಳ್ತಾರೆ, ಹೆದರಬೇಡ್ರಿ, ಅವು ನಮಗೆ ಏನೂ ಮಾಡುವುದಿಲ್ಲ ಅಂತ ಹೇಳ್ತಾರೆ. ನೋಡ್ರಿ, ಹಾವು, ಕಪ್ಪೆ, ಕೀಟ, ಹಕ್ಕಿ, ಮೊಲ, ಹಂದಿ, ಮುಂಗುಸಿ ಎಲ್ಲ ಪ್ರಾಣಿಗಳೇನು ಮಾಡ್ತಾವ, ತೋಟದ ಸುತ್ತಮುತ್ತ ಇರ್ತಾವ ಅಂತ ಗುರುಗಳ ಹೇಳ್ತಾರ. ನೋಡ್ರಿ, ಇಲ್ಲಿ ಸಣ್ಣ ಸಣ್ಣ ಕೀಟಗಳನ್ನು ತಿನ್ನಲಿಕ್ಕೆ ಅಲ್ಲಿ ಕಪ್ಪೆ ಇರ್ತದ, ಕಪ್ಪೆಯನ್ನು ತಿನ್ನಲಿಕ್ಕೆ ಹಾವಿರ್ತದ. ಆಮೇಲೆ ಹಾವಿನ ಜೊತೆ ಯುದ್ಧ ಮಾಡ್ತವ ಮುಂಗುಸಿಗಳು. ಈ ರೀತಿ ಒಂದರ ಮೇಲೊಂದು ಏನು ಮಾಡ್ತವ, ತಮ್ಮ ಆಹಾರಕ್ಕಾಗಿ ಅವಲಂಬನೆಯಾಗಿರ್ತಾವ ಪ್ರತಿ ಪ್ರಾಣಿಗಳು. ಅದಕ್ಕೆ ತೋಟದ ಸುತ್ತಮುತ್ತ ಇವೆಲ್ಲ ಇರ್ತಾವ ಅಂತ ಗುರುಗಳು ಮಕ್ಕಳಿಗೆ ಹೇಳ್ತಾರ. ಹಾಂ, ಮುಂದಿನ ಪುಟದಲ್ಲಿ ನೋಡ್ರಪ್ಪಿ, ಮಕ್ಕಳು ಮಾತನಾಡುತ್ತಾ ಗದ್ದೆಯ ಬದುವಿನಲ್ಲಿ ನಡೆದು ತೋಡು ದಾಟಿ ಅಡಿಕೆ ತೋಟಕ್ಕೆ ಬಂದರು. ತೋಟದ ನಡುವೆ ಬಿದ್ದಿದ್ದ ಒಂದು ಹಣ್ಣನ್ನು ಹೆಕ್ಕಿದ ಮೇರಿ, ಓ ಇಲ್ಲಿ ನೋಡಿ ಸೌತೆಕಾಯಿ ಎಂದಳು. ಅಲ್ಲಲ್ಲ, ಅದು ಹೀರೆಕಾಯಿ ಎಂದನು ರಫೀಕ್. ಎರಡೂ ಅಲ್ಲ, ಅದು ಕೊಕೋ ಹಣ್ಣು. ಇದನ್ನು ಚಾಕ್ಲೇಟ್ ತಯಾರಿಸಲು ಬಳಸುತ್ತಾರೆ. ಯಾವುದೋ ಪ್ರಾಣಿ ಅದನ್ನು ಕಿತ್ತು ಹಾಕಿದೆ, ಬಹುಶಃ ಅಳಿಲೇ ಇರಬೇಕು ಎಂದರು ಗುರುಗಳು.
ನೋಡ್ರಿ, ಮಕ್ಕಳು ಏನು ಮಾಡಿದ್ರು? ಮಾತನಾಡ್ಕೋಂತ ಆ ಗದ್ದೆಲೆಲ್ಲ ಸುತ್ತಾಡ್ತಾ ಬೆಳೆಗಳನ್ನು ನೋಡ್ತಾ ಮುಂದೆ ಸಾಗಿದ್ರು. ಆಗ ಅಲ್ಲಿ ತೋಡು, ತೋಡು ಅಂತಂದ್ರೆ ಒಡ್ಡು ಹಾಕಿರ್ತಾರಲ್ಲ ಬಾಜು, ಅವಕ್ಕೆ ತೋಡು ಅಥವಾ ಸಣ್ಣ ಸಣ್ಣ ಕಾಲುವೆಗಳಿರ್ತಾವೆ ನೋಡ್ರಿ, ಅವನ್ನ ದಾಟಿ ಹೋಗ್ತಾರ. ಅಲ್ಲಿ ಅಡಿಕೆ ತೋಟ ಇರ್ತದ, ಅದನ್ನು ನೋಡಿ ಅಲ್ಲೇನು ಮಾಡ್ತಾಳ ಮೇರಿ ಅನ್ನೋ ಹುಡುಗಿ, ಅಲ್ಲಿ ಕೆಳಗಡೆ ಒಂದು ಹಣ್ಣು ಬಿದ್ದಿರ್ತದ, ಇದನ್ನು ನೋಡಿ ಸೌತೆಕಾಯಿ ಅಂತ ಕರಿತಾಳೆ. ಅದಕ್ಕೆ ರಫೀಕ್ ಅನ್ನೋ ಹುಡುಗ ಏನಂತಾನ, ಇದು ಸೌತೆಕಾಯಿ ಅಲ್ಲ, ಇದು ಹೀರಿಕಾಯಿ ಐತಿ ಅಂತ ಹೇಳ್ತಾನೆ. ಆಗ ಇವೆರಡೂ ಅಲ್ಲ, ಇದು ಯಾವ ಹಣ್ಣು? ಇದು ಕೋಕೋ ಹಣ್ಣು. ಇದನ್ನು ಚಾಕ್ಲೇಟ್ ತಯಾರಿಸಲಿಕ್ಕೆ ಬಳಸ್ತಾರ. ಬಹುಶಃ ಯಾವುದೋ ಪ್ರಾಣಿ ಕಿತ್ತು ಹಾಕ್ಯದ, ಅದು ಅಳಲ ಅಳಿಲು ಇರಬೇಕು ಅಂಥೇಳಿ ಗುರುಗಳು ಹೇಳ್ತಾರ. ನೋಡ್ರಿ ಮಕ್ಕಳೇ, ಇದು ಈ ಚಿತ್ರದಲ್ಲಿ ಗಮನಿಸ್ರಿ, ಇದು ಕೋಕೋ ಹಣ್ಣು. ಈ ಹಣ್ಣಿನಿಂದ ಚಾಕ್ಲೇಟನ್ನು ತಯಾರಿಸ್ತಾರ. ಈ ಹಣ್ಣಿನ ಬೀಜಗಳನ್ನು ಹೊರಗೆ ತೆಗೆದು ಇದನ್ನು ಪುಡಿ ಮಾಡಿ ಈ ರೀತಿ ಪೌಡರ್ ಸಿಗ್ತದ, ಅದರಿಂದ ಚಾಕ್ಲೇಟನ್ನು ತಯಾರಿಸ್ತಾರ. ಮುಂದಿನ ಪ್ಯಾರವನ್ನು ಗಮನಿಸ್ರಿ. ಅಷ್ಟರಲ್ಲಿ ಅಜ್ಜಿ ತೋಟದಲ್ಲಿ ಏನೋ ಮಾಡುತ್ತಿರುವುದನ್ನು ಕಂಡ ಮಕ್ಕಳು ಅಲ್ಲಿಗೆ ಓಡಿದರು. ನಿಧಾನವಾಗಿ ಬನ್ನಿ, ಮುಳ್ಳುಗಳು ಇರಬಹುದು ಎಂದು ಎಚ್ಚರಿಸಿದರು ಅಜ್ಜಿ. ಇದೇನು ಇಷ್ಟೊಂದು ಗುಂಡಿ ತೋಡಿದ್ದೀರಿ ಎಂದು ಮಹೇಶ್ ಪ್ರಶ್ನಿಸಿದನು. ನೀವೆಲ್ಲ ನಿಮ್ಮ ಕೈಯಾರೆ ಒಂದೊಂದು ಹಣ್ಣಿನ ಗಿಡ ಇದರಲ್ಲಿ ನೆಡಬೇಕು ಎಂದು ಅಜ್ಜಿ ಉತ್ತರಿಸಿದರು. ಬೇಡಪ್ಪ, ನಮ್ಮ ಕೈ ಕೊಳೆಯಾಗುತ್ತದೆ, ನನ್ನ ಅಮ್ಮ ಬೈಯುತ್ತಾಳೆ ಎಂದಳು ಅಶ್ವಿನಿ. ಚೊಕ್ಕದ ಚಿಕ್ಕಮ್ಮ ಬಾರೆ ಎಂದು ತಮಾಷೆ ಮಾಡಿದ ಮಹಮ್ಮದ್. ಕೈ ಕೆಸರಾದರೆ ಬಾಯಿ ಮೊಸರು ಎಂದು ಹೇಳುತ್ತಾ ಒಂದು ಗಿಡ ತೆಗೆದುಕೊಂಡು ನೆಡಲು ಆರಂಭಿಸಿದನು. ಅಂತೆಯೇ ಎಲ್ಲ ಮಕ್ಕಳು ಒಂದೊಂದು ಗಿಡ ನೆಟ್ಟರು. ಕೈ ತೊಳೆದು ಅಜ್ಜಿ ಕೊಟ್ಟ ಹಣ್ಣನ್ನು ತಿಂದು ತೋಟದಲ್ಲೆಲ್ಲ ಸುತ್ತಾಡಿದರು. ತೋಟದಲ್ಲಿದ್ದ ಬಾಳೆ, ಅಡಿಕೆ, ತೆಂಗು, ಕಾಳುಮೆಣಸು, ಕಾಫಿ, ಏಲಕ್ಕಿ ಮೊದಲಾದ ಗಿಡಗಳನ್ನು ನೋಡಿದರು. ನೋಡ್ರಪ್ಪಿ, ಈ ಪ್ಯಾರ ಇನ್ನೊಂದ್ಸಲ ನೋಡ್ರಿ. ನೋಡ್ರಿ, ಅಷ್ಟರೊಳಗೆ ಅಜ್ಜಿ ಮಕ್ಕಳೆಲ್ಲ ಏನು ಮಾಡಿದ್ರು, ತೋಟದಲ್ಲೆಲ್ಲ ಸುತ್ತಾಡ್ತಾ ಅಜ್ಜಿಯ ಮನೆ ಕಡೆ ಬರ್ತಾ ಇದ್ರು. ಅಜ್ಜಿ ಕೂಡ ಆ ತೋಟದಲ್ಲಿ ಏನೋ ಮಾಡ್ತಾ ಇದ್ಲು. ನೋಡ್ರಿ, ಅಜ್ಜಿ ಏನೋ ಮಾಡ್ತಾ ಇರುವುದನ್ನು ಕಂಡು ಮಕ್ಕಳು ಓಡ್ಕೋ ಅಂತ ಆಕಿ ಹತ್ರ ಬರಾಕತ್ರು. ಅದಕ್ಕೆ ಅಜ್ಜಿ ಏನು ಹೇಳಿದ್ಲು, ಸಾವಕಾಶ ಬರ್ರಿ, ಅಲ್ಲಿ ಹಾದಿ ಒಳಗೆ ಮುಳ್ಳುಗಳಿರ್ತಾವ, ಅವು ನಿಮಗೆ ಚುಚ್ಚಬಹುದು, ಎಚ್ಚರಿಕೆಯಿಂದ ಬರ್ರಿ ಅಂತ ಅಜ್ಜಿ ಹೇಳ್ತಾರ. ಅದಕ್ಕೆ ಅಜ್ಜಿ ಏನು ಮಾಡಿದ್ಲು, ಅಲ್ಲಿ ತೋಟದೊಳಗೆ ಸಾಕಷ್ಟು ಗುಂಡಿಗಳನ್ನು ಅಂದ್ರೆ ತಗ್ಗುಗಳನ್ನು ತೋಡಿದ್ಲು.
ಯಾಕೆ ಇಷ್ಟೊಂದು ತಗ್ಗುಗಳನ್ನು ತೋಡಿರಿ ಅಂಥೇಳಿ ಮಹೇಶ್ ಅನ್ನೋ ಹುಡುಗ ಪ್ರಶ್ನೆ ಮಾಡ್ತಾನ. ಅದಕ್ಕೆ ಅಜ್ಜಿ ಹೇಳ್ತಾಳ, ನೋಡ್ರಿ ಈಗ ತೋಟ ಎಲ್ಲ ನೋಡಿ ಬಂದ್ರಲ್ಲ, ಈ ಎಲ್ಲ ಬೆಳೆಗಳನ್ನು ಗಿಡಗಳನ್ನು ನಾನು ನೆಟ್ಟಿದ್ದೀನಿ, ಅದೇ ರೀತಿ ನೀವು ಕೂಡ ಒಂದೊಂದು ಹಣ್ಣಿನ ಗಿಡ ಇದ್ರೊಳಗೆ ನೆಡಬೇಕು, ನಿಮ್ಮ ನೆನಪು ಇರಬೇಕಲ್ಲ ನನಗೆ, ಅದಕ್ಕೆ ನೀವು ಕೂಡ ಒಂದೊಂದು ಗಿಡ ಇಲ್ಲಿ ನೆಡಬೇಕು ಅಂತ ಅಜ್ಜಿ ಹೇಳ್ತಾಳ. ಅದಕ್ಕೆ ಒಂದು ಹುಡುಗಿ ಏನು ಹೇಳ್ತಾಳ, ಬೇಡಪ್ಪ ನಮ್ಮ ಕೈ ಕೊಳೆಯಾಗುತ್ತದೆ, ನನ್ನ ಅಮ್ಮ ಬೈತಾಳ ಅಂತ ಅಶ್ವಿನಿ ಹೇಳ್ತಾಳ. ನೋಡ್ರಿ, ಕೈ ಹೊಲಸಾಗ್ತದ, ಮೈನೂ ಹೊಲಸಾಗ್ತದ, ಅಮ್ಮ ಬೈತಾರ, ನಾವಲ್ಲಪ್ಪ ಅಂತ ಕೇಳತ್ತಾಳ. ಅದಕ್ಕೆ ಚೊಕ್ಕದ ಚಿಕ್ಕಮ್ಮ ಬಾರೆ ಎಂದು ತಮಾಷೆ ಮಾಡಿದ ಮೊಹಮ್ಮದ್. ಹ್ಞೂ ಭಾಳ ಸ್ವಚ್ಛ ಅಂಥೇಳಿ ನೀನು ಜಂಬ ಕೊಚ್ಕೋಬೇಡ, ನಮ್ಗೆ ರೈತನ ಕೈ ಕೆಸರಾದ್ರನ ಬಾಯಿ ಮೊಸರಾಗ್ತದ, ಅದೇ ರೀತಿ ನಾವು ಕೂಡ ಇಲ್ಲಿ ಗಿಡವನ್ನು ನೆಡೋಣ ಅಂಥೇಳಿ ಇಲ್ಲಿ ಮೊಹಮ್ಮದ್ ಹೇಳ್ತಾನ. ಆಗ ಎಲ್ಲ ಮಕ್ಕಳು ಏನು ಮಾಡ್ತಾರೆ, ಒಂದೊಂದು ಗಿಡ ತೆಗೆದುಕೊಂಡು ಅಲ್ಲಿ ನೆಡಲಿಕ್ಕೆ ಶುರು ಮಾಡ್ತಾರೆ. ಎಲ್ಲ ಮಕ್ಕಳು ಕೂಡ ನೆಡ್ತಾರೆ. ಆಗ ಅಜ್ಜಿ ಏನು ಹೇಳ್ತಾಳ, ಗಿಡ ನೆಡೋದಾದ್ಮೇಲೆ ಅಷ್ಟೂರು ಕೈ ತೊಳ್ಕೊಂಡು ಬರ್ರಿ, ನಿಮಗೆಲ್ಲ ತಿನ್ನಲಿಕ್ಕೆ ಒಂದೊಂದು ಹ ತಿನ್ನಲಿಕ್ಕೆ ಏನಾದರೂ ಕೊಡ್ತೀನಿ ಅಂತ ಅಜ್ಜಿ ಕರಿತಾಳ. ಅದಕ್ಕೆ ಎಲ್ಲ ಮಕ್ಕಳು ಬರ್ತಾರ. ನೋಡ್ರಿ, ತೋಟದೊಳಗಿರುವಂತಹ ಒಂದೊಂದು ಬೆಳೆಯನ್ನು ಎಲ್ಲವನ್ನ ಮಕ್ಕಳು ವೀಕ್ಷಣೆ ಮಾಡ್ಕೊತ ಬರ್ತಾರ. ನೋಡ್ರಿ, ಮೊದಲೇದಾಗಿ ಬಾಳೆ. ಬಾಳೆ ಈ ರೀತಿಯಾಗಿರ್ತದ. ಈ ಬೆಳೆ ನೋಡಿರಬಹುದು ನೀವು, ಈ ರೀತಿಯಾಗಿರುವ ಇರುವಂಥದ್ದು. ಆಮೇಲೆ ಅಡಿಕೆ ಈಗಾಗಲೇ ನಿಮ್ಗೆ ತೋರಿಸಿದ್ದು ನಾನು. ತೆಂಗು, ಈ ತೆಂಗಿನ ಮರವನ್ನು ನಾವು ಕಲ್ಪವೃಕ್ಷ ಅಂತ ಕರಿತೀವಿ. ಯಾವ ರೀತಿ ಆಕಳನ್ನು ನಾವು ಕಾಮಧೇನು ಅಂತ ಕರಿತೀವೋ ಈ ತೆಂಗಿನ ಮರವನ್ನು ಕಲ್ಪವೃಕ್ಷ ಅಂತ ಕರಿತೀವಿ. ಯಾಕಂದ್ರೆ ಈ ಗಿಡದಲ್ಲಿ ಸಿಗುವಂತಹ ಪ್ರತಿಯೊಂದು ವಸ್ತುಗಳು ಕೂಡ ನಮಗೆ ಉಪಯೋಗಕ್ಕೆ ಬರ್ತಾವ. ಈ ತೆಂಗಿನ ಎಳೆನೀರನ್ನು ನಾವು ಕುಡಿದ್ರೆ, ಒಂದು ವ್ಯಕ್ತಿಗೆ ಅನಾರೋಗ್ಯದಿಂದ ಬಳಲ್ತಾ ಇದ್ರೆ ಒಂದು ಎಳ್ನೀರು ಕುಡಿದ್ರೆ ಒಂದು ಸಲೈನ್ ಹಚ್ಚಿದಂಗೆ ಆಗ್ತದೆ. ಅದಕ್ಕೆ ಎಳ್ನೀರು ಕುಡಿಯೋದು ಬಹಳಷ್ಟು ಒಳ್ಳೆಯದು. ನೋಡ್ರಿ, ಆ ಕಾಯಿಯನ್ನು ಒಡೆದಾಗ ಸಿಗುವಂತಹ ಕೊಬ್ಬರಿಯಿಂದ ನೀವು ಚಟ್ನಿಯನ್ನು ತಯಾರಿಸ್ತೀರಿ. ಆಮೇಲೆ ಈ ತೆಂಗಿನ ಗರಿಯಿಂದ ತೆಂಗಿನ ಕಸಬರಗಿಯನ್ನು ಮಾಡ್ತೀವಿ. ಈ ತೆಂಗಿನ ನಾರಿನಿಂದ ಚಾಪೆಯನ್ನು ತಯಾರಿಸ್ತಾರೆ. ಹಾಗೆ ಅದಕ್ಕೆ ಈ ಗಿಡವನ್ನು ನಾವು ಕಲ್ಪವೃಕ್ಷ ಅಂತ ಕರಿತೀವಿ. ಇನ್ನು ಕಾಳು ಮೆಣಸು ನೋಡ್ರಿ, ಈ ಕರೋನಾ ಟೈಮ್ನಲ್ಲಿ ಈ ಕಾಳು ಮೆಣಸಿನ ಪರಿಚಯ ಬಹಳಷ್ಟು ಆಗಿರ್ತದೆ ನಿಮಗೆ. ಯಾಕಂದ್ರೆ ಕರೋನಾ ವೈರಸ್ಸನ್ನು ಕೊಲ್ಲಲಿಕ್ಕೆ ಈ ಕಾಳು ಮೆಣಸು ಅಂದ್ರೆ ಬಹಳಷ್ಟು ನಮಗೆ ಸಹಕಾರಿಯಾಗ್ಯದ. ಹೆಚ್ಚಾಗಿ ನಾವು ಶುಂಠಿ, ಮೆಣಸು, ಲವಂಗ ಇವುಗಳನ್ನೆಲ್ಲ ಹಾಕಿ ನಾವು ಏನು ಮಾಡಿರ್ತೀರಿ, ಕಷಾಯವನ್ನು ಮಾಡ್ಕೊಂಡು ಕುಡ್ದಿರ್ತೀರಲ್ಲ, ಅದೇ ಈ ಕಾಳು ಮೆಣಸು. ಇನ್ನು ಕಾಫಿ ಬೀಜಗಳು ಈ ರೀತಿಯಾಗಿರ್ತಾವ. ಈ ಬೀಜವನ್ನು ಪೌಡರ್ ಮಾಡಿ ಕಾಫಿಯನ್ನು ಮಾಡಿಕೊಂಡು ನೀವೆಲ್ಲ ಮನೆಯಲ್ಲಿ ಕುಡಿತೀರಿ.
ಇನ್ನು ಏಲಕ್ಕಿ ನೋಡ್ರಿ, ನಾವು ತಯಾರಿಸುವಂತಹ ಸಿಹಿ ಖಾದ್ಯಗಳಲ್ಲಿ ಹೆಚ್ಚಾಗಿ ಏಲಕ್ಕಿಯನ್ನು ಬಳಸ್ತೀವಿ. ಈ ಏಲಕ್ಕಿಯನ್ನು ಹಾಕಿದ್ರೆ ಮಾಡಿರುವಂತಹ ಆಹಾರ ಬಹಳಷ್ಟು ಸುವಾಸನೆಯುಕ್ತವಾಗಿರ್ತದೆ. ಇವತ್ತಿಗೆ ಇಷ್ಟು ಸಾಕಪ್ಪಿ. ಮುಂದಿನ ಪಾಠವನ್ನು ಮುಂದುವರಿದ ಭಾಗದಲ್ಲಿ ಮುಂದಿನ ಅವಧಿಯಲ್ಲಿ ನೋಡೋಣ. ಧನ್ಯವಾದಗಳು.